ಕಳೆದ 7ನೇ ತಾರೀಕಿಂದು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಮೂಡಲಗಿ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನಮಗೆ ಅನಾಮಧೇಯ ಶವ ಸಿಕ್ಕಿರುತ್ತೆ. ನಮ್ಮ ಪೊಲೀಸರಿಗೆ ಬೆಳಗ್ಗೆ ಮಾಹಿತಿ ಬರುತ್ತೆ, ತಕ್ಷಣ ಹೋಗ್ತಾರೆ. ಶವದ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿದಾಗ ಈಗಾಗಲೇ ಕೊಲೆ ಆಗಿಬಿಟ್ಟು ಸುಮಾರು 5-6 ದಿವಸ ಆಗಿರುವಂಥದ್ದು ಕಂಡುಬರುತ್ತೆ. ಜೊತೆಗೆ ದೇಹದ ಯಾವುದೇ ಭಾಗಗಳು ಗುರುತಿಸುವಂಥ ಸ್ಥಿತಿಯಲ್ಲಿ ಇರೋದಿಲ್ಲ, ಪೂರ್ತಿ ಕೊಳೆತು ಮ್ಯಾಗೋಟ್ಸ್ ಎಲ್ಲ ಆಗಿಬಿಟ್ಟು ನಾವು ಅದನ್ನು ನೋಡಿದಾಗ ಅನಾಥ ಶವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು, ಯಾಕಂದರೆ ಅಲ್ಲಿವರೆಗೂ ಯಾರೂ ಕೂಡ ಅದನ್ನು ಐಡೆಂಟಿಫೈ ಮಾಡಿರಲಿಲ್ಲ. ಆ ರೀತಿ ಒಂದು ಅನಾಥ ಶವ, ಅನ್ಯಾಚುರಲ್ ಡೆತ್, ಅಸಹಜ ಸಾವು ಪ್ರಕರಣ ಅನ್ನೋಂಥ ಒಂದು ಪ್ರಕರಣ ದಾಖಲು ಮಾಡಿಕೊಂಡ್ವಿ. ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ನಮಗೆ ವೈದ್ಯರು ಕೆಲವೊಂದು ವಿಚಾರದಲ್ಲಿ ಸಂಶಯನ ವ್ಯಕ್ತಪಡಿಸಿದ್ರು. ಆ ಸಂಶಯದ ಪ್ರಕಾರ ನಮ್ಮ ಪೊಲೀಸರು ತಮ್ಮ ತನಿಖೆಯನ್ನು ಕೈಗೊಂಡರು. ಕೆಲವು ದಿನಗಳ ನಂತರ ನಮಗೆ ಗೊತ್ತಾಯಿತು, ಮೃತನಾದಂಥ ವ್ಯಕ್ತಿ ಹನುಮಂತ ತಳವಾರ್ ಅಂತ ಹೇಳಿ. ಅವನು ಪಕ್ಕದ ಕಲ್ಲೋಳಿ ಗ್ರಾಮದ ಹನುಮಂತ ತಳವಾರ್ ಅಂತ ಹೇಳಿ. ಅವನು ಇತರ 4-5 ಜನರ ಜೊತೆ ಅವತ್ತಿನ ದಿವಸ ಹೋಗಿದ್ದನ್ನು ನಮ್ಮ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತಾರೆ. ಅದರ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದಾಗ ಅವರಿಗೆ ಗೊತ್ತಾಗುತ್ತೆ ಅವನ ಜೊತೆ ಯಾರ್ಯಾರು ಹೋಗಿದ್ರು ಅಂತ ಹೇಳಿ. ಅದರಲ್ಲಿ ಒಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನು ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ನಮಗೇನೂ ಗೊತ್ತಿರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಮತ್ತು ಅವರು ಅವತ್ತಿನ ದಿವಸ ಎಲ್ಲಿದ್ರು ಅಂತಂದಾಗ ಕೆಲವೊಂದು ಮಾಹಿತಿಯನ್ನು ಆ ವ್ಯಕ್ತಿ ಹಂಚ್ಕೋತಾನೆ. ಅದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಕರೆತಂದು ವಿಚಾರಣೆ ಮಾಡಿದಾಗ ಈ ವ್ಯಕ್ತಿ ಹೇಳಿರೋದಕ್ಕೂ ಮತ್ತೊಬ್ಬ ವ್ಯಕ್ತಿ ಹೇಳಿರೋದಕ್ಕೂ ಕೊಟ್ಟಿರುವ ಹೇಳಿಕೆಗೂ ವೈರುಧ್ಯಗಳು ಕಾಣಿಸ್ತವೆ. ಅದರಲ್ಲೇ ಮತ್ತೆ ಹೆಚ್ಚಿನ ತನಿಖೆಯನ್ನು ನಮ್ಮ ಪೊಲೀಸರು ಕೈಗೊಂಡಾಗ ಆರೋಪಿಗಳು ಈ ಕೊಲೆಯ ಸಂಚಿನ ಕಥೆಯನ್ನು ಬಿಡಿಸಿಡ್ತಾರೆ.
ಮೃತನಾದಂಥ ಹನುಮಂತ್ ತಳವಾರ್ನ ಸ್ವತಃ ಸಹೋದರ ಬಸಪ್ಪ ತಳವಾರ್ ಈ ಕೊಲೆಯ ಸಂಚಿನ ಮುಖ್ಯ ರೂವಾರಿ. ಅವನು ಮತ್ತು ಇತರ ಮೂರು ಜನ, ಸಚಿನ್, ಈರಪ್ಪ ಮತ್ತು ಬಾಪು ಶೇಖ್, ಇವರೆಲ್ಲರೂ ಸೇರಿಕೊಂಡು ಇವನ ಕೊಲೆಯನ್ನು ಮಾಡಿರ್ತಾರೆ. ಕೊಲೆಗೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಇವನು ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನು ಮಾಡಿಸಿರ್ತಾನೆ, 50 ಲಕ್ಷ ರೂಪಾಯಿದ್ದು. ಈ ಜೀವ ವಿಮೆ ಪಾಲಿಸಿ ಹೇಗೆ ಮಾಡೋದು ಅಂತಂದರೆ, ಯಾರಿಗೆ ಕಮ್ಮಿ ವಯಸ್ಸಿರುತ್ತೋ ಅವರಿಗೆ ಪಾಲಿಸಿ ಮಾಡಿಸಿದ್ರೆ ಅದರದ್ದು ಪ್ರೀಮಿಯಂ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇವನು ತನ್ನ ಸಹೋದರನ ಹೆಸರಿಗೆ ಪಾಲಿಸಿ ಮಾಡಿಸಿ ತಾನೇ ಅದರ ನಾಮಿನಿ, ಬೆನಿಫಿಷರಿ ಆಗಿ ನಾಮಿನೇಟ್ ಮಾಡ್ಕೋತಾನೆ. ಮಾಡ್ಕೊಂಡ್ಬಿಟ್ಟು ಈ ಇತರ ಮೂರು ಜನರಿಗೆ ಹಣದ ಆಮಿಷವನ್ನು ಒಡ್ತಾನೆ. ಈ ಥರ ನಾನು ಪಾಲಿಸಿ ಮಾಡಿಸಿದ್ದೀನಿ, ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು 50 ಲಕ್ಷ ಬರ್ತದೆ, ಅದರಲ್ಲಿ ನಿಮಗೆ ಒಬ್ಬನಿಗೆ 8 ಲಕ್ಷ, ಇನ್ನಿಬ್ಬರಿಗೆ ತಲಾ 5-5 ಲಕ್ಷ ಕೊಡ್ತೀನಿ ಅನ್ನೋಂಥ ಒಂದು ಆಮಿಷ ಒಡ್ಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ. ಈ ಕೊಲೆ ನಡೆದ ದಿವಸದಂದು ಹನುಮಂತ ತಳವಾರ್ಗೆ ಇವ್ರು 4 ಜನ ಸೇರಿಸಿ ಅವನಿಗೆ ಚೆನ್ನಾಗಿ ಕುಡಿಸ್ಬಿಟ್ಟು ನಮಗೆ ಶವ ಎಲ್ಲಿ ಸಿಕ್ಕಿರುತ್ತೋ ಆ ಗದ್ದೆ ಹತ್ರ ಅವ್ರನ್ನ ಕರ್ಕೊಂಡ್ಬಂದಿರ್ತಾರೆ. ಇಬ್ಬರು ಅವನ್ನ ಹಿಡ್ಕೊಂಡಿರ್ತಾರೆ, ಇನ್ನಿಬ್ಬರು ಅವನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ ರಾಡ್ನಿಂದ. ತದನಂತರ ಅಲ್ಲಿ ಅವನು ಸತ್ತ ಮೇಲೆ ಅಲ್ಲೇ ಸ್ವಲ್ಪ ಗದ್ದೆ ಒಳಗಡೆ ಹಾಕ್ಬಿಟ್ಟು ಪೊಲೀಸರಿಗೆ ದಾರಿ ತಪ್ಪಿಸೋ ನಿಟ್ಟಿನಲ್ಲಿ ಅವನ ಶವದ ಪಕ್ಕ ಈ ಕೆಲವೊಂದಿಷ್ಟು ಶ್ರೀಗಂಧದ ಮರದ ತುಂಡುಗಳನ್ನು ಅಲ್ಲಿ ಇಟ್ಟು ಹೋಗಿರ್ತಾರೆ. ಸೊ ನಮ್ಮ ಪೊಲೀಸರು ಕೂಡ ಪ್ರಾರಂಭದಲ್ಲಿ ಇದು ಶ್ರೀಗಂಧ ಮರದ ತುಂಡಿನ ಕಳುವಿನ ಪ್ರಕರಣ, ಅವನು ಬಹುಶಃ ತಗೊಂಡು ಹೋಗ್ಬೇಕಾದ್ರೆ ಒಂದು ಹೃದಯಾಘಾತ ಆಗಿರ್ಬೋದು ಅಥವಾ ಇನ್ನಿತರ ಜೊತೆ ಹಂಚೋ ವಿಚಾರದಲ್ಲಿ ಗಲಾಟೆ ಆಗಿರ್ಬೋದು ಅನ್ನುವಂಥ ಒಂದು ಸಂಶಯದಿಂದ ಪ್ರಕರಣವನ್ನು ನಾವು ಅಸಹಜ ಸಾವು ಪ್ರಕರಣ ಅಂತ ನಾವು ಕೈಗೆತ್ಕೊಂಡಿದ್ವಿ. ಆದರೆ ನಮ್ಮ ಗೋಕಾಕ್ DSP ಮತ್ತು ಅವರ ತಂಡ, ವಿಶೇಷವಾಗಿ ಘಟಪ್ರಭಾ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡದವರು ಈ ಒಂದು ಅಸಹಜ ಸಾವು ಪ್ರಕರಣವನ್ನು ಖುಲಾಸೆ ಮಾಡುವಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಅವರಿಗೆ ಅಭಿನಂದನೆಗಳು.